ಸ್ವಲ್ಪ ಕ್ವಿಕ್ ಪುರಾಣ.
ಶ್ರೀರಾಮಚಂದ್ರ ಜನಿಸಿದ ಯುಗ ತ್ರೇತಾಯುಗ. ಸಂಪತ್ತಿನ ಒಡೆಯನಾದ ಕುಬೇರನ ಪತ್ನಿ ರಂಭ. ಭಗವಾನ್ ಮಹಾವೀರನ ತಾಯಿಯ ಹೆಸರು ತ್ರಿಶಲ್. ಶ್ರೀರಾಮ ಪತ್ನಿ ಸೀತೆಯ ತಾಯಿಯ ಹೆಸರು ಸುನೈನ. ಕುರಾನ್ ಎಂಬ ಪದವನ್ನು ಅತಿ ಹೆಚ್ಚು ಬಳಸಲಾದ ಅಧ್ಯಾಯ ಬನಿ ಇಸ್ರಾಯಿಲ್ 10 ಸಲ. ಕುರಾನ್ ಎಂಬ ಪದವು ಕುರಾನಿನಲ್ಲಿ 70 ಸಲ ಬಂದಿದೆ. ತನ್ನ 30ನೇ ವಯಸ್ಸಿನಲ್ಲಿ ಯೇಸುಕ್ರಿಸ್ತನು ಸೇವೆಯನ್ನು ಪ್ರಾರಂಭಿಸಿದನು. ಯೇಸುಕ್ರಿಸ್ತನು ಮಾಡಿದ ಮೊದಲ ಅದ್ಭುತ ನೀರಿನ ಮೇಲೆ ನಡೆದು ಬಂದದ್ದು. ಯೇಸುಕ್ರಿಸ್ತನು ನಜರೇತ್ ಎಂಬಲ್ಲಿ ಬೆಳೆದನು. ಪವಿತ್ರ ಕುರಾನಿನಲ್ಲಿ ಅತಿ ಹೆಚ್ಚು ಹೆಸರು ಪ್ರಸ್ತಾಪಿಸಲ್ಪಟ್ಟ ಪ್ರವಾದಿ ಮೂಸಾ 136 ಸಲ. ಪವಿತ್ರ ಕುರಾನಿನಲ್ಲಿ ಉಚ್ಚರಿಸಲಾದ ಏಕೈಕ ಸ್ತ್ರೀ ಮರ್ಯಂ. ಯೇಸುಕ್ರಿಸ್ತನು ಅಡವಿಯಲ್ಲಿ 40 ದಿವಸ ಉಪವಾಸವಿದ್ದನು. ಯೇಸುಕ್ರಿಸ್ತನು ಮಗುವಾಗಿದ್ದಾಗ ಕೊಲ್ಲಲು ಬಯಸಿದ ಅರಸನ ಹೆಸರು ಹೆರೋದನು. ಶ್ರೀರಾಮಚಂದ್ರನ ಗುರುವಿನ ಹೆಸರು ವಶಿಷ್ಠ. ಸಂತ ಕಬೀರರ ಗುರು ಸ್ವಾಮಿ ರಾಮಾನಂದ. ಸಿಖ್ಖರ ಕೊನೆಯ ಗುರು ಗುರು ಗೋವಿಂದ ಸಿಂಗ್. ಭೀಷ್ಮ ಪಿತಾಮಹನ ಮೊದಲ ಹೆಸರು ದೇವವ್ರತ.